ಹಾಂ ಸರ್, ಆಗಿದೆ, ಏನು ಮಾಡೋಣ, ನೀವು ರಿಪ್ಲೇಸ್ ಮಾಡಿಕೊಡ್ತೀವಿ ಬನ್ನಿ.
ಬರೀ ಸರ್ಕಾರದ ಸಂಬಳ ಪಡ್ಕೊಂಡು ಲಂಚಕ್ಕೆ ಇವ್ರವ್ರ ಮನೆಗೆ ತಿರ್ಕೊಂಡು ಇಲ್ದಿದ್ದೆಲ್ಲ ಗಲೀಜ್ ಎತ್ಕೊಂಡು ಜೀವನ ಮಾಡೋದಲ್ಲ.
ಹಾಸನ ನಗರದಲ್ಲಿ ಆನ್ಲೈನ್ ಮೂಲಕ ಆಹಾರ ಪದಾರ್ಥಗಳನ್ನು ವಿತರಿಸುವ ಜಿಯೋ ಮಾರ್ಟ್ ಸಂಸ್ಥೆಯಿಂದ ಅವಧಿ ಮೀರಿದ ಆಹಾರ ಪದಾರ್ಥಗಳನ್ನು ಗ್ರಾಹಕರಿಗೆ ವಿತರಿಸುವ ಘಟನೆ ಬೆಳಕಿಗೆ ಬಂದಿದ್ದು, ಈ ಸಂಬಂಧ ದೂರು ನೀಡಿದರೂ ಯಾವುದೇ ಅಧಿಕಾರಿಗಳು ಈ ಬಗ್ಗೆ ಕ್ರಮ ಕೈಗೊಳ್ಳದಿರುವುದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಗುರಿಯಾಗಿದೆ.
ಹಾಂ, ಇದೇ ಸ್ಮಾರ್ಟ್ ಪಾಯಿಂಟು. ನಿಮ್ಮ ಹೆಸರೇನು ರೀ? ನಿಮ್ಮ ಹೆಸರು?
ಜೀವನ್ ಅಂತ.
ಜೀವನ್ ಅಂತ. ಎಕ್ಸ್ಪೈರಿ ಆಗಿರೋದನ್ನು ತರಿಸಿದ್ದಾರೆ. ಮನೇಲಿ ಏನಾದರೂ ತಿಂದು ನಾವು ಏನಾದರೂ ಆಗಿದ್ದಿದ್ರೆ ಏನು ಮಾಡಬೇಕು? ಏನಿದು ಅಕ್ಟೋಬರಿಗೇನೆ ಅಕ್ಟೋಬರಿಗೇನೆ ಎಕ್ಸ್ಪೈರಿ ಆಗಿದೆ, ಆಯಿತಾ?
ಇದು ನಮ್ಮ ಗ್ರ್ಯಾಬ್ಗೂ ಡೆಲಿವರಿ ಏಜೆಂಟ್ಸ್ಗೂ ಸಂಬಂಧ ಬರಲ್ಲ.
ಇವ್ರು ಕೇಳಿದರೆ ಆ ಸ್ಟೋರು ಈ ಸ್ಟೋರು ಅಂತ ಹೇಳ್ತಾ ಇದ್ದಾರೆ. ಈಗೇನು ಸರ್ ಸೊಲ್ಯೂಷನ್ ಏನು ನಿಮ್ಮದು?
ಚೆಕ್ ಮಾಡಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಷ್ಟೇ. ನೀವು ಕ್ಯಾಮ್ರಾ ಓಪನ್ ಅದಕ್ಕೆ ಇದಕ್ಕೆ ಗ್ರ್ಯಾಬ್ಗೂ ಡೆಲಿವರಿಗೂ ಆಪ್ಷನ್ಸ್ ಬರಲ್ಲ.
ಎಕ್ಸ್ಚೇಂಜ್ ಯಾಕೆ? ಎಕ್ಸ್ಚೇಂಜ್ ಏನಕ್ಕೆ ಇಲ್ಲ? ಇದು ಹೆಂಗೆ ಕೊಟ್ರಿ ಇದು? ಇದನ್ನ ಅಕ್ಟೋಬರ್, ಸರಿ ಸರ್, ಸರಿ ಆಯಿತು.
ಅದು ಸ್ಟೋರ್ ಟೀಮ್ ಚೆಕ್ ಮಾಡಬೇಕು.
ಬೇರೆ ಒಂದಿನ ಒಂದಿನ ಎರಡು ದಿನ ಎಕ್ಸ್ಪೈರಿ ಆದರೆ ಓಕೆ.
ನಾನು ಅದಕ್ಕೆ ಚೆಕ್ ಮಾಡಿ ಅಪ್ಡೇಟ್ ಮಾಡಿಸ್ತೀನಿ ಅಂತ ಇದ್ದೀನಿ. ಗೊತ್ತಾಯಿತು, ನಾನು ಇಲ್ಲ ಅಂತಿಲ್ಲ.
ಹಿಡ್ಕಮ್ಮ ಹಂಗೆ ವಿಡಿಯೋ ಮಾಡು. ಎಕ್ಸ್ಪೈರಿ ಆದರೆ ಒಂದಿನ ಎರಡು ದಿನ ಎಕ್ಸ್ಪೈರಿ ಆದರೆ ಓಕೆ, ಅರ್ಥ ಆಯ್ತಾ? ಇದು ಎಕ್ಸ್ಪೈರಿ ಆಗಿರೋದು ಎಷ್ಟು ದಿನ ಹೇಳಿ? ಎಷ್ಟು ತಿಂಗಳು? ನಾಲ್ಕು ತಿಂಗಳಾಗಿದೆ.
ಗೊತ್ತಾಯ್ತು, ನಾನು ಇಲ್ಲ ಅಂತಿಲ್ಲ.
ಹಾಂ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ.
ಇದಕ್ಕೆ ನಮ್ಮ ಗ್ರ್ಯಾಬ್ಗೂ ಗ್ರ್ಯಾಬ್ ಡೆಲಿವರಿ ಬಾಯ್ಸ್ಗೂ ಸಂಬಂಧ ಇಲ್ಲ.
ಸರ್, ಇದು ಯಾರು ಸಂಬಂಧ? ಯಾರು
ಬರೋದು ಸ್ಟೋರ್ ಸಂಬಂಧ ಇಲ್ಲ. ಸ್ಟೋರ್ ಮ್ಯಾನೇಜರ್ ಕೊಡ್ತೀನಿ, ನಂಬರ್ ತಗೊಳ್ಳಿ, ನಂಬರ್ ಮಾತಾಡಿ.
ಕರೀರಿ, ಸ್ಟೋರ್ ಮ್ಯಾನೇಜರ್ ಕರೀರಿ, ಕರೀರಿ ಸ್ಟೋರ್ ಮ್ಯಾನೇಜರ್ ಕರೀರಿ.
ಅದು ಒಳಗೆ ಹೋಗೋಣ ಮಾತಾಡಿ.
ಬೇಡ ಕರೀರಿ, ಬೇಡ ಇಲ್ಲೇ ಕರೀರಿ, ಪರವಾಗಿಲ್ಲ.
ವಿಡಿಯೋ ಮಾಡ್ಕೊಂಡೆ ಒಳಗೆ ಬನ್ನಿ, ನಂಗೇನು ಬೇಜಾರಿಲ್ಲ.
ಆಯ್ತು ಬನ್ನಿ, ಬರ ಬರ ವಿಡಿಯೋ ಮಾಡಿ. ಕಟ್ ಮಾಡು, ಕಟ್ ಮಾಡು.
ಬೇರೆ ಸ್ಟಾಪ್
ಏನು ಹೇಳಿ? ಅಲ್ಲ, ಏನಂದ್ರು ನಿಮ್ಮ ಮ್ಯಾನೇಜರ್ ಏನಂದ್ರು?
ಬರ್ತಾರೆ ಅವ್ರು, ಬರ್ತಾರೆ. ಅಷ್ಟು ನಿಮ್ಗೆ ಸ್ಟಾಕ್ ಎಕ್ಸ್ಚೇಂಜ್
ಅಲ್ಲ ಅಲ್ಲ, ಏನಂದ್ರೆ ಸಂಬಂಧ ಇಲ್ಲ ಅಂತ ಏನಂದ್ರಲ್ಲ, ಏನು?
ಗ್ರ್ಯಾಬ್ಗೆ ವಿಡಿಯೋ ಮಾಡ್ಕೊಳ್ಳಿ.
ಹಾಂ,
ನಮ್ಮ ಗ್ರ್ಯಾಬ್ಗೂ ಸ್ಟೋರ್ಗೂ ಸಂಬಂಧ ಇಲ್ಲ.
ಅದೇ ಸರ್, ಆಯಿತು ಓಕೆ.
ನೀವು ಪ್ರತಿಯೊಂದಕ್ಕೂ ವಿಡಿಯೋ ಪ್ರೂಫ್ ಇಟ್ಕೊಳ್ಳಿ.
ಸಂಬಂಧ ಯಾರ ಸಂಬಂಧ ಸರ್?
ನಾ ಅದಕ್ಕೆ ನಿಮ್ಮನ್ನ ಒಳಗೆ ಕರ್ಕೊಂಬಂದಿರೋದು ಸ್ಟೋರ್ ಮ್ಯಾನೇಜರು ಅಂತ.
ನಾನು ಅದನ್ನೇ ಕೇಳ್ತಾ ನಿಮ್ಮನ್ನು ಒಳ್ಳೆ ರೀತಿಯಲ್ಲಿ ಕೇಳ್ತಾ ಇದ್ದೀನಿ. ಯಾರು ಸಂಬಂಧ? ಯಾರು
ಇದಕ್ಕೆ ಸ್ಟೋ ಸಂಬಂಧ ಬರೋದು ಸ್ಟೋರು. ನಮ್ಮ ಗ್ರ್ಯಾಬ್ಗೂ ಇದಕ್ಕೂ ಸಂಬಂಧ ಇಲ್ಲ.
ಯಾರು ಸರ್ ಸ್ಟೋರ್? ಈಗ ನಾನು ಯಾರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು?
ಬರ್ತಾರೆ ಒಂದು ನಿಮಿಷ, ಅದಕ್ಕೆ ಸಮಾಧಾನವಾಗಿರಿ.
ಅದನ್ನು ಕಾಂಟ್ಯಾಕ್ಟ್ ಯಾರಿಗೆ ಮಾಡಬೇಕು?
ನೀವೆಲ್ಲದಕ್ಕೂ ವಿಡಿಯೋ ಆನ್ ಮಾಡ್ಕೊಳ್ಳಿ.
ಈಗ ಸಂಬಂಧ ಇಲ್ಲ ಅಂತ ಯಾರಿಗೂ ಅಂದ್ರಿ ಅಲ್ವಾ?
ನಾನು ನಿಮ್ಗನ್ನ ಅಥವಾ ಐಟಮ್ಗನ್ನ ನಾನು ನಿಮಗನ್ನ ಐಟಮ್ಗೆ ಹೇಳದ್ನ?
ಅದನ್ನೇ ಹೇಳಿದ್ದು, ನಿಮ್ಮ ನಮಗೆ ಅಂದಿದ್ದು. ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಯಾರಿಗೂ ಅಂದ್ರಲ್ಲ ಸರಿ. ಸಂಬಂಧ ಇರೋರು ಯಾರು ಸರ್?
ನಾನು ಸಂಬಂಧ ನಮ್ಮ ಗ್ರ್ಯಾಬ್ ಮ್ಯಾನೇಜರ್ ಹತ್ರ ಮಾತಾಡಿ.
ನೀವು ಸಂಬಂಧ ಇಲ್ಲ ಅಂದರೆ ಮಾಡಬೇಡಿ, ನೀವು ನೀವು ಹೊರಟ್ಬಿಡಿ. ನಾನು ನಿಮಗೆ ಕರೀದೇ ಇಲ್ಲ.
ನಮ್ಮ ಗ್ರ್ಯಾಬ್ ಕಂಪ್ಲೇಂಟ್ ಆಗೋದು ನಮ್ಮ ಡೆಲಿವರಿ ಏಜೆಂಟ್ ಮೇಲೆ.
ನಾನು ನಿಮ್ಗೆ ಕರೆದ್ನಾ? ನಾನು ನಿಮಗೆ ಕರೆದ್ನಾ?
ಕಂ ಫೋನ್ ಮಾಡಿದ್ದು ಯಾರಿಗೆ ಹೇಳಿ?
ನಾನು ನಿಮಗೆ ಕರೆದ್ನಾ?
ಫೋನ್ ಮಾಡಿ.
ಇವಾಗ ಕರೆದ್ನಾ ನಾನು ನಿಮ್ಮನ್ನ? ಇಲ್ಲ ಅಲ್ವಾ? ನೀವು ಬರಬೇಡಿ, ಸಂಬಂಧ ಇಲ್ಲ ಅಂದರೆ ಹೇಳ್ಬಿಡಿ ಡೈರೆಕ್ಟಾಗಿ.
ಗ್ರಾಹಕರು ಮನೆಗೆ ತಲುಪಿದ ಆಹಾರ ಉತ್ಪನ್ನಗಳನ್ನು ಪರಿಶೀಲಿಸಿದಾಗ ಅವುಗಳ ಮೇಲೆ ಉಲ್ಲೇಖಿಸಿರುವ ಎಕ್ಸ್ಪೈರಿ ದಿನಾಂಕ ಈಗಾಗಲೇ ಮುಕ್ತಾಯಗೊಂಡಿರುವುದು ಕಂಡುಬಂದಿದೆ. ಅವಧಿ ಮೀರಿದ ಆಹಾರ ಪದಾರ್ಥಗಳ ಸೇವನೆಯಿಂದ ಆರೋಗ್ಯಕ್ಕೆ ತೀವ್ರ ಹಾನಿಯಾಗುವ ಸಾಧ್ಯತೆ ಇರುವುದರಿಂದ ಈ ನಿರ್ಲಕ್ಷ್ಯವನ್ನು ಸಹಿಸಲಾಗದು ಎಂದು ಗ್ರಾಹಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಮಾತನಾಡಿದ ಗ್ರಾಹಕರು, ಇಂತಹ ದೊಡ್ಡ ಮತ್ತು ಹೆಸರಾಂತ ಆನ್ಲೈನ್ ವಿತರಣಾ ಸಂಸ್ಥೆಯಿಂದ ಈ ರೀತಿಯ ನಿರ್ಲಕ್ಷ್ಯ ನಿರೀಕ್ಷಿಸಿರಲಿಲ್ಲ.
ಇದು ಕೇವಲ ಒಬ್ಬ ಗ್ರಾಹಕನ ಸಮಸ್ಯೆಯಲ್ಲ, ಸಾರ್ವಜನಿಕ ಆರೋಗ್ಯಕ್ಕೆ ಸಂಬಂಧಿಸಿದ ಗಂಭೀರ ವಿಚಾರ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಡೆಲಿವರಿ ಬಾಯ್ ಬಂದ, ಆನ್ ಟೈಮ್ ಬಂದ. ಬಂದ್ಬಿಟ್ಟು ಅವನೇನು ಮಾಡ್ದ, ಆರ್ಡರ್ನ ಬೈಕಲ್ಲೇ ಇಟ್ಕೊಂಡಿದ್ದಾನೆ. ಬೈಕಲ್ಲೇ ಇಟ್ಕೊಂಡು ಮೊಬೈಲ್ ತೊಗೊಂಬಂದ. ಸರ್, ಕ್ಯಾಶ್ ಆನ್ ಡೆಲಿವರಿ ಕೊಟ್ಟಿದ್ದೀರಾ, ಪೇ ಮಾಡಿಬಿಡಿ ಅಂತ. ನಾನೇನು ಮಾಡಿದೆ, ಪಾಪ ಅರ್ಜೆಂಟ್ ಇರುತ್ತೆ ಅವನಿಗೆ ಅಂತ ಹೇಳ್ಬಿಟ್ಟು ಪೇ ಮಾಡಿದೆ, ಮೊಬೈಲಿಗೆ ಪೇ ಮಾಡಿದೆ. Almost nine eighty nine rupees, ಹಾಂ, ಫೈವ್ ಲೀಟರ್ದು. ಅದ್ರ ಜೊತೆ ಓರಿಯೋಸು ಸಪ್ರೇಟಾಗಿ ಮಾಡಿದ್ದೆ. ಬಟ್ ನಾನೇನು ಮಾಡಿದೆ, ಪೇ ಮಾಡಿದೆ, ಟಕ್ ಅಂತ ಹೋಗ್ಬಿಟ್ಟು ಮತ್ತೆ ನಾನು ಪೇ ಆದಮೇಲೆ ಅವ್ನು ಹೋಗ್ಬಿಟ್ಟು ಮೊಬೈಲ್ ತೊಗೊಂಡು ಬಂದ, ಐಟಮ್ ತೊಗೊಂಡು ಬಂದ. ಐಟಮ್ ತೊಗೊಂಡು ಕೊಟ್ಟ. ಕೊಟ್ಬಿಟ್ಟು ನಾನು ಸ್ವಲ್ಪ ಹಳೇದಾಗಿತ್ತು ಐಟಮ್, ನಂಗೆ ಡೌಟ್ ಬಂತು, ಇದೇನು ಹಳೇದಾಗಿದೆಯಲ್ಲ, ಆಯಿಲ್ ಎಲ್ಲ ಸ್ಪಿಲ್ಲೇಜ್ ಆಗಿದೆ ಅಂತ ಚೆಕ್ ಮಾಡಿದೆ. ಅಲ್ಲಿ ನೋಡಿದ್ರೆ ಎಕ್ಸ್ಪೈರಿ ಡೇಟು ಮುಗ್ದೋಗ್ಬಿಟ್ಟಿದೆ. ಸೊ ನಾನು ಜಸ್ಟ್ ಹಿಂಗೆ ನೋಡೋ ಅಷ್ಟರಲ್ಲಿ ಹುಡುಗ ಇಲ್ಲ, ಅಲ್ಲಿ ಹೋಗ್ಬಿಟ್ಟಿದ್ದಾನೆ, ಅಲ್ಲಿಂದ ಹೋಗ್ಬಿಟ್ಟಿದೆ. ಮತ್ತೆ ಕಾಲ್ ಮಾಡಿದ್ರೆ ಅವನಿಗೆ ಕಾಲ್ ಕಾಲ್ ಕನೆಕ್ಟ್ ಆಗಲಿಲ್ಲ. ಬಿಲ್ ಇತ್ತು ನನ್ನ ಹತ್ರ, ಬಿಲ್ ಇತ್ತು, ಎಲ್ಲ ಇತ್ತು, ಈ ಸ್ಕ್ರೀನ್ ಶಾಟು ಪ್ರತಿಯೊಂದು ಇತ್ತು. ಕಾಲ್ ಕನೆಕ್ಟ್ ಆಗಲಿಲ್ಲ ಅವನಿಗೆ. ಸೊ ನೆಕ್ಸ್ಟ್ ಏನು ಮಾಡಿದ್ವು, ಮತ್ತೆ ನಾನು ಕಸ್ಟಮರ್ ಕೇರ್ಗೆ ಕಾಲ್ ಮಾಡೋಣ ಅಂತ ಕಾಲ್ ಮಾಡ್ತಾ ಇದ್ದೆ. ಅಲ್ಲೂ ಏನು ಸರಿಯಾಗಿ ರೆಸ್ಪಾಂಡ್ ಆಗಲಿಲ್ಲ. ಸೊ ನನಗೆ ಗೊತ್ತಾಯಿತು, ಇಲ್ಲಿ ಗೌರಿಕೊಪ್ಪಲು ಸ್ಮಾರ್ಟ್ ಬಜಾರ್ ಅಂತ ಇದೆ, ಅಲ್ಲಿಂದಾನೇ ಬಂದಿರೋದು ಐಟಮ್ ಅಂತ ಹೇಳಿ ನಾನೇನು ಮಾಡಿದೆ, ಅಲ್ಲಿಗೆ ನಮ್ಮ ಗೆಳೆಯರನ್ನ ಕರ್ಕೊಂಡು ಹೋದೆ. ಹಾಂ, ಇಲ್ಲಿದೆಯಲ್ಲ ಸ್ಮಾರ್ಟ್ ಬಜಾರ್, ಅದಕ್ಕೆ. ಸೊ ಅಲ್ಲಿಗೆ ಹೋದ್ರೆ ಅವ್ರು ಯಾರೋ ಟೀಮ್ ಲೀಡರ್ ಅಂತೆ, ಅವ್ರ ಹೆಸರು ಜೀವನ್ ಅಂತ ಸಮಥಿಂಗ್. ಸೊ ಅವ್ರಂಗೆ ಹೋಗಿ ಕೇಳಿದ್ರೆ, ಹಾಂ ಸರ್ ಆಗಿದೆ, ಏನು ಮಾಡೋಣ, ನೀವು ರೀಪ್ಲೇಸ್ ಮಾಡ್ಕೊಡ್ತೀವಿ ಬನ್ನಿ ಅಂತ ಉಡಾಫೆ. ನಾನು ಕೇಳಿದವರು ಒಂದೇ ಕ್ವಶನ್, ಆಯ್ತಪ್ಪ ಇವಾಗ ರೀಪ್ಲೇಸ್ ಮಾಡ್ಕೊಡ್ತೀಯಾ, ಇನ್ ಕೇಸ್ ನಾನು ಬಂದಿಲ್ಲ ಅಂದಿದ್ದಿದ್ರೆ ಇಲ್ಲಿಗೆ, ನಾವು ನೋಡಿಲ್ಲ ಅಂದಿದ್ರೆ ಸರ್ ಪ್ರತಿದಿನ ನಮಗೊಂದು two hundred two fifty orders ಇರುತ್ತೆ ಇಲ್ಲಿ, ಆಯ್ತಾ. ನಾನು ಇನ್ ಕೇಸು ನೋಡ್ದಾನೆ ಅದನ್ನು ಸರ್ವ್ ಮಾಡಿದಿದ್ರೆ, ಮನೇಲಿ ಅವ್ರ ಮನೇಲೂ ಮಕ್ಳಿರುತ್ತಲ್ಲ ಸರ್, ಯಾವುದು ಚಿಕ್ಕ ಮಕ್ಕಳು ತಿಂತಾಯಿದ್ರು, ಯಾರೋ ಒಬ್ರು ವಯಸ್ಸಾದವ್ರು ತಿಂತಾಯಿದ್ರು, ಏನಾದರೂ ಅವ್ರಿಗೆ ಅಪ್ಸೆಟ್ ಆಯಿತು. ಸೊ ಯಾವ ಯಾರು ರೆಸ್ಪಾನ್ಸಿಬಲ್ ಯಾವಾಗ ಸರ್? ನಮ್ಮದು ವೇಫಲ್ಸ್ ಅಂತ ಸರ್, ಇದು ಫ್ರಾಂಚೈಸಿ ಬೆಲ್ಜಿಯನ್ ವೇಫಲ್ಸ್ ಅಂತ. ಇದು ಇಂಡಿಯಾದಲ್ಲಿ almost seven hundred eight hundred stores ಇದೆ, ರೆಪ್ಯೂಟೆಡ್ ಬ್ರಾಂಚ್ ಇದು. ಸೊ ನಾವು ಯಾವ ಕ್ವಾಲಿಟಿ ಐಟಮ್ಗಳನ್ನೇ ನಾವು ಯೂಸ್ ಮಾಡೋದು ಇಲ್ಲಿ, ಯಾವುದು ಲೋಕಲ್ ಆಗಿ ಯೂಸ್ ಮಾಡಲ್ಲ ನಾವು. ಅದಕ್ಕೋಸ್ಕರನೇ ಜಿಯೋ ಮಾರ್ಟ್ ಅಂದ್ರೆ ಒಂದು ಫ್ರಾಂಚೈಸಿ, ಅದೊಂದು ಬ್ರ್ಯಾಂಡ್ ಅಂತ ಅಂದ್ಬಿಟ್ಟು ನಾವು ಅದರಿಂದ ಯೂಶಲಿ ಬ್ಲಿಂಕಿಟ್ ಮಾಡ್ತೀನಿ. ಸೊ ಇವತ್ತೊಂದಿನ ಟ್ರೈ ಮಾಡೋಣ, ನಮ್ಮ ಗೆಳೆಯರು ಯಾರೋ ಹೇಳಿದ್ರು ಅಂತ ಜಿಯೋ ಮಾರ್ಟಿಂದ ಮಾಡಿದ್ದೆ. ಸೊ ಅಲ್ಲಿಗೆ ಹೋದ್ಮೇಲೆ ಸರ್ ಫುಲ್ ಉಡಾಫೆ ಉತ್ತರ, ಆಯಿತು ನೀವು ವಿಡಿಯೋ ಮಾಡ್ಕೋತೀರಾ ಮಾಡ್ಕೊಳ್ಳಿ, ನಮಗೂ ಅದಕ್ಕೂ ಏನು ಸಂಬಂಧ ಇಲ್ಲ.
ಆಹಾರ ಸುರಕ್ಷತಾ ಮತ್ತು ಮಾನದಂಡಗಳ ಕಾಯ್ದೆಯ ಪ್ರಕಾರ ಅವಧಿ ಮೀರಿದ ಆಹಾರ ಪದಾರ್ಥಗಳ ಮಾರಾಟ ಹಾಗೂ ವಿತರಣೆ ಸಂಪೂರ್ಣವಾಗಿ ಕಾನೂನು ಬಾಹಿರವಾಗಿದ್ದು, ಈ ಹಿನ್ನೆಲೆಯಲ್ಲಿ ಜಿಯೋ ಮಾರ್ಟ್ ವಿರುದ್ಧ ಯಾವ ರೀತಿಯ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂಬುದು ಸಾರ್ವಜನಿಕ ವಲಯದಲ್ಲಿ ಕುತೂಹಲ ವ್ಯಕ್ತವಾಗಿದೆ. ಜಿಯೋಮಾರ್ಟ್ನ ಕರ್ಮಕಾಂಡದ ಸುದ್ದಿ ಪ್ರಸಾರವಾಗಿ ದಿನಗಳೇ ಕಳೆದರೂ ಆಹಾರ ಸುರಕ್ಷತಾ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ತೋರಿಸುತ್ತಿರುವುದು ಗ್ರಾಹಕರಲ್ಲಿ ಹಾಗೂ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗುತ್ತಿದೆ.
ಈ ನಮ್ಮ ಆರೋಗ್ಯ ಇಲಾಖೆ ಅಧಿಕಾರಿಗಳು ಬಹಳಷ್ಟು ಕರ್ತವ್ಯ ಲೋಪ ಮಾಡ್ತಿದ್ದಾರೆ. ಏನ್ ಫುಡ್ ಸೇಫ್ಟಿ ಮೆಜರ್ಸ್ ಇರುತ್ತೋ ಇದು ಬಹಳ ಮುಖ್ಯವಾದದ್ದು ಅನ್ನೋದನ್ನ ನಮ್ಮ ಅಧಿಕಾರಿಗಳು ಏನಿದೆ ಅದನ್ನ ಕರೆಕ್ಟಾಗಿ ಎಲ್ಲ ಅಂಗಡಿಗಳಲ್ಲೂ ಮಾಲ್ಗಳಲ್ಲೂ ಹೋಗಿ ವೀಕ್ಷಣೆ ಮಾಡೋದು ಅವ್ರ ಕರ್ತವ್ಯ. ಬರೀ ಸರ್ಕಾರದ ಸಂಬಳ ಪಡ್ಕೊಂಡು ಲಂಚಕ್ಕೆ ಇವ್ರವ್ರ ಮನೆಗೆ ತಿರ್ಕೊಂಡು ಇಲ್ದಿದ್ದೆಲ್ಲ ಗಲೀಜ್ ಎತ್ಕೊಂಡು ಜೀವನ ಮಾಡೋದಲ್ಲ. ಪ್ರತಿಯೊಬ್ಬನ ನಾಗರಿಕನ ಸಮಸ್ಯೆ ಏನು, ಏನು ಆರೋಗ್ಯ ಕ್ಷೇತ್ರದಲ್ಲಿ ಯಾಕೆ ಇಷ್ಟು ಏರುಪೇರು ಆಗ್ತಿದೆ, ಇವತ್ತು ಪುಟ್ಟ ಪುಟ್ಟ ಮಕ್ಕಳು ಸಾಯ್ತಿದ್ದಾರೆ, ಹತ್ತನೇ ಕ್ಲಾಸು ಒಂಬತ್ತನೇ ತರಗತಿಯಲ್ಲಿ ಓದೋ ಅಂತ ಮಕ್ಕಳು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಿರೋದು ನಾವೆಲ್ಲ ನೋಡ್ತಿದೀವಿ. ಇಲ್ಲ, ಈ ನಾವೆಲ್ಲರೂ ಒಂದಾಗಿ ನಮ್ಮ ಹಾಸನ ಜಿಲ್ಲೆಯ ಜನ ಜಾಗೃತಿಗೊಳಿಸ್ಕೊಂಡು ಎಲ್ಲರಿಗೂ ಏನ್ ನಮ್ಮ ಮುಂಚೆ ಗಾಣಗಳಿದ್ವೋ ಅಂತ ಕಡೆ ಗಮನ ಹರಿಸುವಂತ ಕೆಲಸಗಳು ಮಾಡ್ಬೇಕು. ಈ ಫುಡ್ ಮಾಲ್ಗಳು ಏನಾದ್ರ ಜಿಯೋ ಅಂದ್ರೆ ದೊಡ್ಡ ಮನುಷ್ಯಂದು ಅಂತ ಹೇಳಿ ಹೋಗಕ್ಕೆ ಏನಾರ ಇವರಿಗೆ ನಡ್ಕ ಆಯ್ತೋ ಅಥವಾ ಅಲ್ಲೇನಾರ ಎಂಜಿಲ್ ಕಸ ಏನಾರ ತಿಂತಿದಾರೋ ಅನ್ನೋದನ್ನ ಸಹ ಇವರ ಮೇಲಧಿಕಾರಿ ಆಗ್ಲಿ ನಮ್ಮ ಜಿಲ್ಲಾಧಿಕಾರಿಗಳಾಗ್ಲಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇಲ್ಲ ಮುಂದಿನ ದಿವಸಗಳಲ್ಲಿ ನಾವು ಇದ್ರ ಬಗ್ಗೆ ಹೋರಾಟನ ಹಮ್ಮಿಕೋತೀವಿ. ಬೀದಿ ಅಲ್ಲಿ ನಿಂತು ಈ ಜಿಯೋ ಸಂಸ್ಥೆಗಳು ಮಾಡ್ತಿರುವಂತ ಕರ್ತವ್ಯ ಲೋಪಗಳು ಮತ್ತೆ ಅವರ ದಬ್ಬಾಳಿಕೆಗಳು ಇದ್ರ ಬಗ್ಗೆ ನಾವು ಮಾತಾಡ್ತೀವಿ. ಒಂದು ಮಾಧ್ಯಮದಲ್ಲಿ ಪ್ರಕಟಣೆ ಆಗತ್ತೆ ಸುದ್ದಿ, ಏನು ಜಿಯೋ ಮಾಲಲ್ಲಿ ಎಣ್ಣೆ ತಗೊಂಡಿರ್ತಾರೋ ಅದ್ರ ಬಗ್ಗೆ. ಆದ್ರೆ ಇವತ್ತವರೆಗೂ ಒಂದು ಸ್ವಯಂ ಪ್ರೇರಿತವಾದ ಒಂದು ದೂರು ಸಹ ದಾಖಲೆ ಮಾಡ್ಕೊಂಡಿಲ್ಲ ಅಂದ್ರೆ ಅಧಿಕಾರಿಗಳ ದುರಂಕಾರ ಎಷ್ಟಿದೆ ಅನ್ನೋದನ್ನ ನೋಡಿ. ಸ್ವತಂತ್ರ ಬಂದ್ ಎಪ್ಪತ್ತೇಳು ವರ್ಷ ಆಯ್ತು, ಆದ್ರೂ ಸ್ವತಂತ್ರ ಇಲ್ಲದೆ ಈ ತೊಗಲಕ್ ದರ್ಬಾರಲ್ಲಿ ಇದೀವಾ ಅನ್ನೋದು ಈಗ್ಲೂ ನಮಗೆ ಒಂದು ಮನವರಿಕೆ ಆಗ್ತಿದೆ ಅನ್ನೋದು. ಇಂಥ ಅಧಿಕಾರಿಗಳು ಯಾರು ಅನ್ನೋದನ್ನ ಒಂದು ಪಟ್ಟಿ ಮಾಡಿ ಫುಡ್ ಸೇಫ್ಟಿ ಮೆಜರ್ಸ್ ಅಧಿಕಾರಿಗಳ ಮೇಲೆ ಒಂದು ದೂರು ಸಹ ಸದ್ಯದಲ್ಲೇ ನಾವು ಜಿಲ್ಲಾಧಿಕಾರಿಗಳಿಗೆ ನೀಡುವಂತ ಕೆಲಸ ಮಾಡ್ತೀವಿ.
ಬೇರೆ ಸ್ಟಾಪ್. ಓ
ಏನು ಹೇಳಿ? ಅಲ್ಲ, ಏನಂದ್ರು ನಿಮ್ಮ ಮ್ಯಾನೇಜರ್ ಏನಂದ್ರು?
ಬರ್ತಾರೆ ಅವ್ರು, ಬರ್ತಾರೆ. ಸ್ಟಾಕ್ ಎಕ್ಸ್ಚೇಂಜ್
ಅಲ್ಲ ಅಲ್ಲ ಏನಂದ್ರೆ ಸಂಬಂಧ ಇಲ್ಲ ಅಂತ ಏನಂದ್ರಲ್ಲ ಏನು?
ಗ್ರ್ಯಾಬ್ಗೆ ವಿಡಿಯೋ ಮಾಡ್ಕೊಳ್ಳಿ.
ಹಾಂ,
ನಮ್ಮ ಗ್ರ್ಯಾಬ್ಗೂ ಸ್ಟೋರ್ಗೂ ಸಂಬಂಧ ಇಲ್ಲ.
ಅದೇ ಸರ್, ಆಯಿತು ಓಕೆ.
ನೀವು ಪ್ರತಿಯೊಂದಕ್ಕೂ ವಿಡಿಯೋ ಪ್ರೂಫ್ ಇಟ್ಕೊಳ್ಳಿ.
ಸಂಬಂಧ ಯಾರ ಸಂಬಂಧ ಸರ್?
ನಾ ಅದಕ್ಕೆ ನಿಮ್ಮನ್ನ ಹೊರ ಕರ್ಕೊಂಬಂದಿರೋದು ಸ್ಟೋರ್ ಮ್ಯಾನೇಜರು ಅಂತ.
ನಾನು ಅದನ್ನೇ ಕೇಳ್ತಾ ನಿಮ್ಮನ್ನು ಒಳ್ಳೆ ರೀತಿಯಲ್ಲಿ ಕೇಳ್ತಾ ಇದ್ದೀನಿ. ಯಾರು ಸಂಬಂಧ ಯಾರು
ಇದಕ್ಕೆ ಸ್ಟೋ ಸಂಬಂಧ ಬರೋದು ಸ್ಟೋರು, ನಮ್ಮ ಗ್ರ್ಯಾಬ್ಗೂ ಇದಕ್ಕೂ ಸಂಬಂಧ ಇಲ್ಲ.
ಯಾರು ಸರ್ ಸ್ಟೋರ್? ಈಗ ನಾನು ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಬರ್ತಾರೆ ಒಂದು ನಿಮಿಷ, ಅದಕ್ಕೆ ಸಮಾಧಾನವಾಗಿರಿ.
ಅದನ್ನು ಕಾಂಟ್ಯಾಕ್ಟ್ ಯಾರಿಗೆ ಮಾಡಬೇಕು?
ನೀವೆಲ್ಲದಕ್ಕೂ ವಿಡಿಯೋ ಆನ್ ಮಾಡ್ಕೊಳ್ಳಿ.
ಈಗ ಸಂಬಂಧ ಇಲ್ಲ ಅಂತ ಯಾರಿಗೂ ಅಂದ್ರಿ ಅಲ್ವಾ?
ನಾನು ನಿಮ್ಗನ್ನ ಅಥವಾ ಐಟಮ್ಗನ್ನ, ನಾನು ನಿಮಗನ್ನ ಐಟಮ್ಗೆ ಹೇಳದ್ನ?
ಅದನ್ನೇ ಹೇಳಿದ್ದು ನಿಮ್ಮ ನಮಗೆ ಅಂದಿದ್ದು, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಯಾರಿಗೂ ಅಂದ್ರಲ್ಲ ಸರಿ. ಸಂಬಂಧ ಇರೋರು ಯಾರು ಸರ್?
ನಾನು ಸಂಬಂಧ ನಮ್ಮ ಗ್ರ್ಯಾಬ್ ಮ್ಯಾನೇಜರ್ ಹತ್ರ ಮಾತಾಡಿ.
ನೀವು ಸಂಬಂಧ ಇಲ್ಲ ಅಂದರೆ ಮಾಡಬೇಡಿ, ನೀವು ನೀವು ಹೊರಟ್ಬಿಡಿ. ನಾನು ನಿಮಗೆ ಕರೀದೇ ಇಲ್ಲ.
ನಮ್ಮ ಗ್ರ್ಯಾಬ್ ಕಂಪ್ಲೇಂಟ್ ಆಗೋದು ನಮ್ಮ ಡೆಲಿವರಿ ಏಜೆಂಟ್ ಮೇಲೆ.
ನಾನು ನಿಮ್ಗೆ ಕರೆದ್ನಾ? ನಾನು ನಿಮಗೆ ಕರೆದ್ನಾ?
ಕಂ ಫೋನ್ ಮಾಡಿದ್ದು ಯಾರಿಗೆ ನೀವು?
ನಾನು ನಿಮಗೆ ಕರೆದ್ನಾ?
ಫೋನ್ ಮಾಡಿ.
ಇವಾಗ ಕರೆದ್ನಾ ನಾನು ನಿಮ್ಮನ್ನ? ಇಲ್ಲ ಅಲ್ವಾ? ನೀವು ಬರಬೇಡಿ, ಸಂಬಂಧ ಇಲ್ಲ ಅಂದರೆ ಹೇಳ್ಬಿಡಿ ಡೈರೆಕ್ಟಾಗಿ.
ವಿದ್ಯಾನಗರ್ ಜಿ ಎಸ್ ಅಪಾರ್ಟ್ಮೆಂಟಲ್ಲಿ ಈಗ ಏನು ಒಂದು ವಾರದಿಂದ ಒಂದು ಸುದ್ದಿ ಆಗುತ್ತೆ, ಮೂರು ತಿಂಗಳು ಅಡುಗೆ ಎಣ್ಣೆನ ಎಕ್ಸ್ಪೈರ್ ಆಗಿದ್ರು ಸೇಲ್ ಮಾಡ್ತಿದ್ದಾರೆ ಅಂತ. ಇದು ಸುದ್ದಿ ಆಗಿಬಿಟ್ಟು ಅಧಿಕಾರಿಗಳ ಗಮನಕ್ಕೂ ಸಹ ಬಂದಿರುತ್ತೆ. ಆದರೂ ಇದುವರೆಗೂ ಯಾವುದೇ ಅಧಿಕಾರಿ ಆಗಲಿ ಇನಿಷಿಯಲ್ ಇನ್ವೆಸ್ಟಿಗೇಷನ್ ಅಂತ ನೋಟಿಸ್ ಆಗಿರ್ಬೋದು, ಫುಡ್ ಸೇಫ್ಟಿ ಅಧಿಕಾರಿಗಳು ಅಲ್ಲಿಗೆ ಹೋಗೂ ಇಲ್ಲ, ನೋಟಿಸ್ನೂ ಕೊಟ್ಟಿಲ್ಲ. ಅಂದರೆ ಈ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗ್ತಿದ್ದಾರೆ ಅನ್ನೋಂಥ ಅನುಮಾನ ನಮಗೆ ಮೂಡ್ತಾ ಇದೆ. ಯಾಕಂತಂದರೆ ಇದೇ ಜಿಯೋ ಸ್ಮಾರ್ಟ್ ಪಾಯಿಂಟಲ್ಲಿ ಇದು ಎರಡನೇ ಸಲ ಆಗ್ತಿರೋದು.
ನಾವು ಯಾವುದಾದ್ರೂ ಒಂದು ಮಾಲ್ಗೆ ಅಥವಾ ಜಿಯೋ ಸ್ಮಾರ್ಟ್ ಪಾಯಿಂಟ್ಗೆ ತಗೊಳಕ್ಕೆ ಹೋಗ್ತೀವಿ ಅಂದಾಗ ಒಂದು ಸ್ಟ್ಯಾಂಡರ್ಡ್ನ ಮೇಂಟೈನ್ ಮಾಡಿರ್ತಾರೆ, ಎಲ್ಲ ಸೇಫ್ಟಿ ಮೆಜರ್ಸ್ನ ತಗೊಂಡಿರ್ತಾರೆ ಅಂತ ಹೇಳ್ಬಿಟ್ಟು ಹೋಗ್ತೀವಿ. ಆದರೆ ಈಗೇನು ನಮ್ಮ ಹಾಸನಲ್ಲಿ ಒಂದು ವರ್ಷದಿಂದ ತುಂಬ ಹಾರ್ಟ್ ಅಟ್ಯಾಕ್ ಆಗಿರೋದು ಕೊಲೆಸ್ಟ್ರಾಲಿಂದನೇ ಕೇಸಸ್ ಜಾಸ್ತಿ ಆಗ್ತಿದೆ. ಇಂಡೈರೆಕ್ಟ್ಲಿ ಇದೇ ರೀಸನ್ ಆಗಿರ್ಬೋದು ಅಂತ ಶಂಕೆ ನಮಗೆ ಮೂಡ್ತಾ ಇರೋದ್ರಿಂದ ಇಲ್ಲಿ ಆರೋಗ್ಯ ಇಲಾಖೆ ಅಥವಾ ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟು ಬದುಕಿದೆಯೋ ಅಥವಾ ಇನ್ನೂ ಏನಾಗಿದೆ ಅಥವಾ ಅಧಿಕಾರಿಗಳು ಇದ್ದಾರಾ ಇಲ್ವೋ ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ. ಅಧಿಕಾರಿಗಳು ಇದ್ದಿದ್ದೇ ಆದರೆ ಇಲ್ಲಿ ಸೂಕ್ತ ಕ್ರಮನ ಕೈಗೊಳ್ಳಬೇಕು. ಅಧಿಕಾರಿ ಶಾಮೀಲ್ ಆಗಿಲ್ಲ ಅನ್ನೋದಾದರೆ ಅವ್ರ ವಿರುದ್ಧ ನೋಟಿಸ್ನ ಜಾರಿ ಮಾಡಿಬಿಟ್ಟು ಸೂಕ್ತ ಕ್ರಮನ ಕೈಗೊಳ್ಳಬೇಕು. ಇಲ್ಲ ಅಂತಂದರೆ ನಾವು ಮುಂದಿನ ಹೋರಾಟ ಮಾಡಬೇಕಾಗತ್ತೆ. ಇನ್ನೊಂದೇನಂತಂದರೆ ಇಲ್ಲಿ ಜಿಲ್ಲಾಡಳಿತನೂ ಅಷ್ಟೇ, ಈ ಅಧಿಕಾರಿಗಳು ಯಾರು ನೋಟಿಸ್ ಕೊಟ್ಟಿಲ್ಲ, ಗಮನದಲ್ಲಿ ಬಂದಿದ್ರು ಅವ್ರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅದ್ರ ಜೊತೆಗೆ ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟವರು ಇದ್ರ ಬಗ್ಗೆ ಗಮನ ಹರಿಸಿ ತಕ್ಷಣ ಏನಾಗುತ್ತೆ ಇನಿಷಿಯಲ್ ನೋಟಿಸ್ನ ಕೊಟ್ಬಿಟ್ಟು ಬ್ಲ್ಯಾಕ್ ಲಿಸ್ಟಿಗೆ ಹಾಕಬೇಕು. ಏನು ಜಿಯೋ ಸ್ಮಾರ್ಟ್ ಪಾಯಿಂಟ್ ಇದೆ ಅದನ್ನು. ಇದು ಎರಡನೇ ಸಲ ಆಗ್ತಿರೋದ್ರಿಂದ ಇನ್ನೂ ಎಷ್ಟು ಆಗಬೇಕು ಅಂತ ಇವ್ರು ಕಾಯ್ತಿದೆ, ಇನ್ನೂ ಎಷ್ಟು ಜೀವಗಳನ್ನು ತೆಗಿಬೇಕು ಅಂತ ಜಿಲ್ಲಾಡಳಿತ ಆಗಿರ್ಬೋದು, ಆರೋಗ್ಯ ಇಲಾಖೆಯವರು ಕಾಯ್ತಿದೆ ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ. ಎಕ್ಸ್ಪೈರಿ ಆಗಿರೋದನ್ನ ಏನು ಸೇಲ್ ಮಾಡಿದ್ದಾರೆ ಅದು ಸಹ ವಿಷಾಗೆ ಕನ್ವರ್ಟ್ ಆಗುತ್ತೆ. ಇಂಡೈರೆಕ್ಟ್ಲಿ ನಮಗೆ ವಿಷಾನ ಕನ್ಸ್ಯೂಮ್ ಮಾಡ್ತಿದ್ದಾರೆ. ಅದಕ್ಕೆ ಈ ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ ಅವರು ಸಪೋರ್ಟ್ ಮಾಡ್ತಿದ್ದಾರೆ. ಯಾಕಂದರೆ ಇವ್ರು ಇನ್ವಾಲ್ವ್ ಆಗಿದ್ದಾರೆ ಅಂದ್ರೆ ಇಂಡೈರೆಕ್ಟ್ಲಿ ನಮಗೆ ಕಾಣಿಸ್ತಿದೆ. ಇನ್ವಾಲ್ವ್ ಆಗಿಲ್ಲ ಅನ್ನೋದಾಗಿದ್ದರೆ ಅವ್ರ ವಿರುದ್ಧ ಅವ್ರು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿತ್ತು. ಇನಿಷಿಯಲ್ ಇನ್ವೆಸ್ಟಿಗೇಷನ್ನೇ ಮಾಡಿಲ್ಲ ಅಂದರೆ ನಮಗೆ ಇವ್ರು ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ಇಂಡೈರೆಕ್ಟಾಗಿ ಗೊತ್ತಾಗ್ತಿದೆ. ಜಿಲ್ಲಾಡಳಿತ, ಆ ಆರೋಗ್ಯ ಇಲಾಖೆ ಪ್ಲಸ್ ಇವರೇನಿದ್ದಾರೆ ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ ಅವರು ಅವ್ರ ವಿರುದ್ಧ ಕ್ರಮ ತಗೊಳ್ಬೇಕು. ಇದೇ ಫುಡ್ ಸೇಫ್ಟಿ ಅಧಿಕಾರಿಗಳು ಯಾರಿದ್ದಾರೆ ಅವರು ಈ ಜಿಯೋ ಸ್ಮಾರ್ಟ್ ಪಾಯಿಂಟ್ ಏನಿದೆ ವಿದ್ಯಾನಗರ್ ಜಿಯೋ ಸ್ಮಾರ್ಟ್ ಪಾಯಿಂಟು ಅದ್ರ ವಿರುದ್ಧ ನೋಟಿಸ್ನ ಜಾರಿ ಮಾಡಿ ಕ್ರಮನ ಕೈಗೊಳ್ಳಲೇಬೇಕು. ಅಕಸ್ಮಾತ್ ಎಲ್ಲಾದರೂ ಜಿಲ್ಲಾಡಳಿತ ಎಚ್ಚೆತ್ಕೊಂಡು ಫುಡ್ ಸೇಫ್ಟಿ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂದರೆ, ಜೊತೆಗೆ ಫುಡ್ ಸೇಫ್ಟಿ ಅಧಿಕಾರಿಗಳು ಎಲ್ಲಾದರೂ ಈ ಜಿಯೋ ಸ್ಮಾರ್ಟ್ ಪಾಯಿಂಟ್ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂತ ಅಂದರೆ ನಾವು ಇದ್ರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳೋಕ್ಕೆ ಸರ್ಕಾರದ ಗಮನಕ್ಕೆ ತಂದು ಹೋರಾಟ ಮಾಡಬೇಕಾಗುತ್ತೆ ಅನ್ನೋ ಎಚ್ಚರಿಕೆನ ಇದ್ರ ಮುಖಾಂತರ ನಾನು ನಿಮ್ಗೆ ರವಾನಿಸ್ತಾ ಇದ್ದೇನೆ.
ನಾನು ಹೇಳ್ತಿದ್ದೆ ರೆಸ್ಪಾನ್ಸಿಬಲ್ ಯಾರಪ್ಪ, ಸಂಬಂಧ ಯಾರಿದ್ದಾರೆ ಅವ್ರನ್ನ ಕರೆಸಿ ಒಂದ್ಸಲ ಮಾತಾಡೋಣ. ಜಸ್ಟ್ ನನಗೇನು ಬೇಡ, ನಿಮ್ಮಿಂದ ಏನು ಹೆಲ್ಪ್ ಬೇಕಾಗಿಲ್ಲ ನನಗೆ. ನನಗೆ ಜಸ್ಟ್ ಬೇಕಾಗಿರೋದೇನೆಂದ್ರೆ ಏನು ಪ್ರಾಬ್ಲಮ್ಮು, ಏನಕ್ಕೆ ಈ ಥರ ಮಾಡ್ತಾ ಇದ್ದೀರಾ? ಈಗ ನಾನೇನು, ನಾವು ಸ್ವಲ್ಪ ಸಹ ಎಜುಕೇಟೆಡ್ ಏನೋ ಸ್ವಲ್ಪ ಗೊತ್ತಿದೆ, ನಾವು ಹುಡ್ಕೊಂಡು ಹೋದ್ವಿ ಅಲ್ಲಿಗೆ.
ರೈತರು ಯಾರಾದ್ರೂ
ಯಾರಾದರೂ ರೈತರು ಮಾಡಿರ್ತಾರೆ, ಯಾರಾದರೂ ಗೊತ್ತಿಲ್ಲದೆ ಇರೋರು ಮಾಡಿರ್ತಾರೆ. ಅವರಿಗೆ ಅವ್ರಿಗೆ ಸರ್ ನೀವು ಹಾಸನ್ ನ್ಯೂಸಿಗೇನೋ ಹಾಕ್ಸಿದೆ ನಾನು, ಅಲ್ಲಿ ಕಮೆಂಟ್ಗಳು ನೋಡ್ಬೋದು. ಪ್ರತಿ ಕಮೆಂಟ್ಗಳನ್ನು ನಮಗೂ ಈ ಥರ ತುಂಬ ಸಲ ಆಗಿದೆ, ನಾವೇನು ಮಾಡೋಕ್ಕಾಗ್ತಾ ಇಲ್ಲ, ನಾವು ಹೆಲ್ಪ್ಲೆಸ್ ಆಗಿದ್ದೀವಿ. ನನಗೂ ಮೂರು ಸಲ ನಾಲ್ಕು ಸಲ ಇದು ಕೊಟ್ಟಿದ್ದಾರೆ, ಎಕ್ಸ್ಪೈರಿ ಐಟಮ್ ಕೊಟ್ಟಿದ್ದಾರೆ, ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತ, ಆ ಆಫರ್ ಅಂತ ಹೇಳಿ ಕೊಡ್ತಾ ಇದ್ದಾರೆ ಅಂತೆಲ್ಲ ಇದು ಮಾಡ್ತಾ ಇದ್ದಾರೆ.
ಆಫರ್ ಅಂತ ಹೇಳ್ಬಿಟ್ಟು
ಲಾಸ್ಟ್ ಟೈಮು ನಿಮಗೆ ಗೊತ್ತಿರ್ಬೋದು, ಅದು ಸ್ಪ್ರೌಟ್ಸಲ್ಲಿ ಏನೋ ಇದಾಗಿತ್ತು ಅಂತ.
ಸ್ವಲ್ಪ
ಆವಾಗಲೇ ಎಲ್ಲ ರೈಡ್ ಮಾಡಿದ್ದಾರೆ, ಇಲಾಖೆಯವರೆಲ್ಲ ರೈಡ್ ಮಾಡಿದ್ದಾರೆ, ಅವ್ರಿಗೆ ಫೈನು ಹಾಕಿದ್ದಾರೆ ಅನ್ಸುತ್ತೆ I guess. But still ಅವರು ಇನ್ನೂ ಎಚ್ಚೆತ್ಕೊಂಡಿಲ್ಲ, ಇನ್ನೂ ಇದು ಮಾಡ್ತಾ ಇಲ್ಲ ಅಂದರೆ ಸರ್ ಜಿಯೋ ಮಾರ್ಟ್ ಅದು ಆನ್ಲೈನ್ ಇದನ್ನ ಸ್ಟಾಪ್ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ.
ಹೌದು
ಯಾಕೆಂದ್ರೆ ಫಿಸಿಕಲ್ ಆಗಿ ಹೋಗಿ ನಾವು ನೋಡಿ ತೊಗೊಂಬರೋದು ಬೇರೆ, ಇವ್ರು ಕೊಡೋದೇ ಬೇರೆ.
ಹೌದು, ಆಯ್ತು, ಫುಲ್ ಕರೆಕ್ಟ್.
ಇದರಲ್ಲಿ ರೆಗ್ಯುಲರ್ ಆಗಿ ಇನ್ಸ್ಪೆಕ್ಷನ್ ಮಾಡಬೇಕು, ರೆಗ್ಯುಲರ್ ಆಗಿ ಆಕ್ಷನ್ ತಗೊಬೇಕು. ಯಾಕೆಂದ್ರೆ ಇದು ಫಸ್ಟ್ ಟೈಮ್ ಅಲ್ಲ, ತುಂಬಾ ಸಲ ಮರುಕಳಿಸ್ತಾ ಇದೆ.
ಬಟ್ಟೆ ಅಂಗಡಿ ಬೇರೆ ಬೇರೆ ಓಕೆ, ಫುಡ್ ಅದು ಮನುಷ್ಯನ ಜೀವನ ಪ್ರಶ್ನೆ ಅದು.
ಹೌದು ಹೌದು ಮನುಷ್ಯ ಸರ್, ಈಗ ಅವರು ಕೊಟ್ಟಿರೋದ್ರಿಂದ ನನಗೆ ಕೊಟ್ಟರು ಓಕೆ, ಯಾವ್ದಾದ್ರು ಮನೆಗೆ ಏನಾದ್ರು ಕೊಟ್ಟಿದ್ದಿದ್ರೆ ಅಲ್ಲೇನು ಮಗು ಇತ್ತು ಅನ್ಕೊಳ್ಳಿ, ಅದು ಚಿಕ್ಕ ಮಗು ಇತ್ತು, ಒಂದ್ ವರ್ಷ ಎರಡು ವರ್ಷ ಏನೋ ಮಾಡ್ಕೊಟ್ರು ಅನ್ಕೊಳ್ಳಿ ಅವ್ರಿಗೆ.
ಓಕೆ, ಬಟ್ಟೆ ಅಂಗಡಿ ಎಷ್ಟೋ ಸಲ ನೀವು ಹಾಸನ ಹಾರ್ಟ್ ಅಟ್ಯಾಕ್ಗಳಾಗಿದ್ದಾವೆ.
ಹೌದು, ಈಗ already heart attack Hassan number one ಆಗಿದೆ ಹಾರ್ಟ್ ಅಟ್ಯಾಕ್ಗೆಲ್ಲ. ಈ ಥರ ಆಯಿಲ್ ಎಲ್ಲ ಕೊಟ್ಟರೆ ಇನ್ನೂ ಜಾಸ್ತಿ ಆಗುತ್ತೆ. ಈಗ ಬೀದಿ ವ್ಯಾಪಾರಿಗಳಿಗೆ ಅವರಿಗೆಲ್ಲ ಹೋಗಿ ಇವರು ರೈಡ್ ಮಾಡ್ತಾರೆ ಅಲ್ವಾ? ಸೊ ಅದೇ ಥರ ಇಲ್ಲೂ ರೈಡ್ ಮಾಡಲಿ ಸರ್. ಈ ಮೋರಿಗೆ ಮೋರಲ್ಲಿ, ಜಿಯೋ ಮಾರ್ಟಲ್ಲಿ ಅವರಿಗೆಲ್ಲ ರೆಗ್ಯುಲರ್ ಆಗಿ.
ತುಂಬಾ ಕಡೆ ಇದೆ, ಆಫರ್ ಅಂತ ಹಾಕಿರ್ತಾರಲ್ಲ ತುಂಬಾ.
ಹೌದು, ಆಲ್ಮೋಸ್ಟ್ ಹಾಸನಲ್ಲಿ ಒಂದು ಐದು ಹತ್ತು ಮಾಲ್ಗಳು, ಹೈಪರ್ ಮಾರ್ಕೆಟ್, ಸೂಪರ್ ಮಾರ್ಕೆಟ್ಗಳಿದೆ. ದಯವಿಟ್ಟು ಅಟ್ಲೀಸ್ಟ್ ಆಗಲಿಲ್ಲ ಅಂದರೆ ಮಂತ್ಲಿ ಒಂದ್ಸಲ ಜಸ್ಟ್ ಒಂದು ವಿಸಿಟ್ ಆದರೂ ಕೊಟ್ಟರೆ ಅವ್ರಿಗೊಂದು ಭಯ ಇರುತ್ತೆ, ಓಕೆ ಬರ್ತಾ ಇದ್ದಾರೆ, ನಾವು ಒಂದು ಸ್ವಲ್ಪ ಇದು ಮಾಡಬೇಕು ಅಂತ. ಸರ್, ವಿಸಿಬಲ್ ಆಗಿ ನಮಗೆ ಕಾಣ್ತಾ ಇದೆ, ಅವರು ಫೋರ್ಜರಿ ಮಾಡಲ್ಲ ಅಂತ ಏನು ಸರ್ ಗ್ಯಾರಂಟಿ? ನಿಮ್ಗೆ ಈಗ ಈಗಿನ ಕಾಲದಲ್ಲಿ ಏನು ಬೇಕಾದರೂ ಮಾಡ್ಬೋದು. ಎಕ್ಸ್ಪೈರಿ ಡೇಟ್ ನಾವು ನೋಡ್ತಾ ಇರ್ತೀವಿ ವಿಡಿಯೋದಲ್ಲೆಲ್ಲ, ಆ ರಿಮೂವ್ ಮಾಡಿಬಿಟ್ಟು ತಿನ್ನರಲ್ಲಿ ರಿಮೂವ್ ಮಾಡಿಬಿಟ್ಟು ಅದನ್ನ ಪ್ರಿಂಟ್ ಹೊಡೆದು ಕಳಿಸ್ತಾರೆ.
ಕ್ಲಿಯರ್ ಮಾಡ್ಬೇಕು.
ಸೊ ಈಗ ಅವ್ರು ಅದನ್ನ ಮಾ ನನಗೆ ಅನ್ಸೋ ಪ್ರಕಾರ ಏನು ಗೊತ್ತಾ ಸರ್, ಅವರು ಅದನ್ನ ಮಾಡೋದು ಮರ್ತಿದ್ದಾರೆ ಅನ್ಸುತ್ತೆ ಅವರು ಜಿಯೋ ಮಾರ್ಟ್ ಅವರು. ಆಯ್ತಾ, ಹಂಗೆ ಕೊಟ್ಬಿಟ್ಟಿದ್ದಾರೆ. ಮೋಸ್ಟ್ಲಿ ಅದನ್ನ ಮಾಡಕ್ಕೆ ಅಂತ ಇಟ್ಕೊಂಡಿದ್ರು, ಅದನ್ನ ಮರ್ತ್ಬಿಟ್ಟು ನಮಗೆ ಇದು ಕೊಟ್ಬಿಟ್ಟಿದ್ದಾರೆ. ನನಗೆ ನನ್ನ ಕನ್ಸರ್ನ್ ಏನು ಗೊತ್ತಾ ಸರ್, ಯಾರಿಗೂ ತೊಂದರೆ ಆಗಬಾರ್ದು ಕಸ್ಟಮರ್ಗೆ. ಯಾಕೆಂದ್ರೆ ನಾವು ಪೇ ಮಾಡಿರ್ತೀವಿ, ದುಡ್ಡು ಕೊಟ್ಟಿರ್ತೀವಿ, ಕಸ್ಟಮರೇ ದೇವರು. ನಾವು ಒಂದು ಹೋಟೆಲ್ ಓನರ್ ಆಗಿರೋದ್ರಿಂದ ಹೇಳ್ತಾರೆ, ಕಸ್ಟಮರೇ ನಮಗೆ ದೇವರು, ಅವರೇ ಫಸ್ಟ್ ಪ್ರಿಯಾರಿಟಿ. ಏನೇ ಪ್ರಾಬ್ಲಮ್ ಆದರೂ ಅವ್ರಿಗೆ ರೆಸ್ಪಾಂಡ್ ಮಾಡೋದೇ ನಮ್ಮ ಕರ್ತವ್ಯ. ಅದು ಅವ್ರ ಕಡೆಯಿಂದ ಆಗಲಿಲ್ಲ ಸರ್. ನನಗೆ ರೆಸ್ಪಾಂಡು ಸರಿಯಾಗಿ ಆಗಲಿಲ್ಲ, ರೀಸನ್ನು ಏನೂ ಸಿಗಲಿಲ್ಲ.
ಅವ್ರು ಕ್ರಮ ಆಗ್ಬೇಕು,
ತುಂಬ ಉಡಾಫೆ ಸರ್, ತುಂಬ ಉಡಾಫೆ.
ಕ್ರಮ ಆಗ್ಲೇಬೇಕು, ಅದಕ್ಕೆ ಆಕ್ಷನ್ ತಗೋಬೇಕು.
ಆ್ಯಕ್ಷನ್ ತಗೊಳ್ಳೇಬೇಕು ಸರ್. ಯಾಕೆಂದ್ರೆ ಹಾಸನ ಜನತೆಗಳ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಕ್ರಮ ತಗೊಳ್ಳಿ. ದಯವಿಟ್ಟು ಮುಂದೆ ಯಾವುದೇ ಒಬ್ಬ ಹಾಸನ ಜನತೆಗೆ ಈ ಥರ ಆಗದೆ ಇರೋ ಥರ ನೋಡ್ಕೊಳ್ಳಿ. ಯಾಕೆಂದ್ರೆ ಸಂಬಂಧಪಟ್ಟ ಇಲಾಖೆ ತುಂಬ ಎಫರ್ಟ್ ಆಗ್ತಾ ಇದೆ. ಈಗ ಫಾರ್ ಎಕ್ಸಾಂಪಲ್ ಹಾರ್ಟ್ ಅಟ್ಯಾಕ್ ಅದು ಮುಂಚೆನೆ ಮಾಡಿದರೆ ತುಂಬ ಒಳ್ಳೇದು, ನಿಮಗೂ ಒಂದು ಒಳ್ಳೆ ಹೆಸರು ಇರುತ್ತೆ, ಹಾಸನ ಜನತೆ ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಇದೆಲ್ಲ ಆದ್ಮೇಲೆ ಮಾಡೋದಕ್ಕಿಂತ ಮುಂಚೆನೆ ಪ್ರಿಕಾಷನ್ ತಗೊಂಡು ಬೆಸ್ಟ್ ಆಗುತ್ತೆ.